ವಿಮಾನ ನಿಲ್ದಾಣ ನಿರ್ಮಾಣ ಪರಿಸರ ಸಂರಕ್ಷಣೆ ಅಗತ್ಯ ಕ್ರಮ ರಾಯಚೂರು ನಿತೀಶ್ಗೆ ಜಿಲ್ಲಾಧಿಕಾರಿ ಕ್ರಮ. ರಾಯಚೂರು ಜಿಲ್ಲೆಯ ಜನರು ಬಹು ನಿರೀಕ್ಷಿತ ರಾಯಚೂರು ವಿಮಾನ ನಿಲ್ದಾಣ ನಿರ್ಮಾಣ ಹಂತದಲ್ಲಿ ಪರಿಸರ ಸಂರಕ್ಷಣೆಗೆ ಜಿಲ್ಲಾಡಳಿತದಿಂದ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ನಿತೀಶ್ ಕೇರ್ ಅವರು ತಿಳಿಸಿದರು. ಅವರಿಂದು ನಗರದ ಯರಮರಸ್ ಹೊರವಲಯ ಸರ್ಕ್ಯೂಟೋಪಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮ ನಿಯಮಿತ ರಾಯಚೂರು ತಾಲೂಕು ಮತ್ತು ರಾಯಚೂರು ಜಿಲ್ಲೆಯ ಯಗನೂರು ಮತ್ತು ದಂಡು ಗ್ರಾಮಗಳಲ್ಲಿ 130.43 ಹೆಕ್ಟೇರ್ ಪ್ರದೇಶದಲ್ಲಿ ಗ್ರೀನ್ಫೀಲ್ಡ್ ನೋ ಫ್ರಿಲ್ ವಿಮಾನ ನಿಲ್ದಾಣ ಅಭಿವೃದ್ಧಿಪಡಿಸುವ ಪರಿಸರ ಸಾರ್ವಜನಿಕ ಅಕಾಲಿಕ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಅಭಿವೃದ್ಧಿ ಮಂಡಳಿ ಮತ್ತು ಲೋಕೋಪಯೋಗಿ ಇಲಾಖೆ ವಿಮಾನ ನಿಲ್ದಾಣ ನಿರ್ಮಾಣ ಕೈಗೊಳ್ಳಲಾಗಿದೆ. ವಿಮಾನ ನಿಲ್ದಾಣದ ಸುತ್ತಮುತ್ತಲಿನ ಪ್ರದೇಶದ ವಲಯ ಏಗನೂರು, ದಂಡು, ಚಿಕ್ಕ ಸೂಗೂರು ಸೇರಿದಂತೆ ವಿಮಾನ ನಿಲ್ದಾಣ ವ್ಯಾಪ್ತಿಯಲ್ಲಿ ಪರಿಸರ ಮೇಲೆ ಬೀರುವ ದುಷ್ಪರಿಣಾಮದ ಬಗ್ಗೆ ಸಭೆಯಲ್ಲಿ ಸಾರ್ವಜನಿಕರು ತಮ್ಮ ಸಲಹೆ ಸೂಚನೆ ನೀಡುವಂತೆ ಸೂಚಿಸಿದರು. ವಿಮಾನ ನಿಲ್ದಾಣ ಅನುಷ್ಠಾನದಿಂದ ಸುತ್ತಮುತ್ತ ಪ್ರದೇಶದಲ್ಲಿ ಪರಿಸರಕ್ಕೆ ಹಾನಿ ತಡೆಯುವುದು ಈ ಸಭೆಯ ಮುಖ್ಯ ಉದ್ದೇಶವಾಗಿದೆ ಎಂದರು. ವಿಮಾನ ನಿಲ್ದಾಣ ನಿರ್ಮಾಣ ಹಂತ 13 ಕೋಟಿ ಮತ್ತು ಕಾಮಗಾರಿ ಪ್ರಾರಂಭದಲ್ಲಿ ಯಾವುದೇ ರೀತಿ ಪರಿಸರ ಮಾಲಿನ್ಯಕ್ಕೆ ಯಾವುದೇ ರೀತಿ ಹಾನಿ ಆಗದಂತೆ 16 ಕೋಟಿ ರೂಪಾಯಿ ವೆಚ್ಚ ಭರಿಸಲಾಗುತ್ತಿದೆ. ನಿರ್ಮಾಣ ಹಂತದಲ್ಲಿ ಭೂಮಿ, ಗಾಳಿ ಮತ್ತು ನೀರು, ವನ್ಯಜೀವಿಗಳಿಗೆ ತೊಂದರೆಯಾಗದಂತೆ ಸಮರ್ಪಕ ವ್ಯವಸ್ಥೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಎಲ್ಲ ಕ್ರಮ ತೆಗೆದುಕೊಂಡಿದೆ. ಈ ಸಂದರ್ಭದಲ್ಲಿ ಸಚಿವ ಎನ್ಎಸ್ ಬೋಸರಾಜು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಮುತುವರ್ಜಿಯಿಂದ ನಗರಕ್ಕೆ ವಿಮಾನ ನಿಲ್ದಾಣ ಸ್ಥಾಪನೆಗೆ ಅನುಮತಿ ದೊರೆತಿದೆ. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರು ಗಜಾನನ ಬಾಳೆ, ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿ ಮತ್ತು ಏಗನೂರು ಗ್ರಾಮದ ಮತ್ತು ದಂಡು ಗ್ರಾಮದ ಭೂಸಂತ್ರಸ್ತರು ಉಪಸ್ಥಿತರಿದ್ದರು. Garladinni Veeranagouda, NKS TV4 news, Raichur.
13 ಗುಂಟೆ ಹೋತದಂತಾರ ರೀ ಏರ್ಪೋರ್ಟ್ನ್ಯಾಗ. ನಮ್ದು ಹೊಲ ಹೋದ್ರೆ ನಾವು ಬದುಕೋದು ಹೆಂಗೆ ರೀ? ಆದರೆ ನಾವು ಅದ್ರಾಗೆ ಅರಗರು ಬಿತ್ತೋರು, ಅದರಿಂದ ನಾವು ಬದುಕೋರು. ಈಗ ನಮ್ಗೆ ಹೊಲಗಳಿಗೆ ಹೋಗ್ಬೇಕಂದ್ರೆ, ಈಗ ಸುತ್ತಾರ್ಕೊಂಡು ಹೋಗ್ಬೇಕಂದ್ರೆ 2 ಕಿಲೋಮೀಟ್ರ್ ದಾರಿ ಆಗ್ತದೆ, ನಮ್ಗೆ ಹೋಗೋಕ್ಕಾಗಲ್ಲ. ಈಗ ಇರೋದು 13 ಗುಂಟೆ ಹೋದ್ರೆ ನಮ್ಗೆ ಇನ್ನು 15 16 ಗುಂಟೆ ಉಳಿತದ್ರಿ. ಅದೇ ಇಟ್ಟು ಅರಗದು ಹೆಂಗೆ, ಬಿತ್ತೋದು ಹೆಂಗೆ, ನಾವು ಬೆಳೆ ಬೆಳ್ಕೋದು ಹೆಂಗೆ ರೀ ಸರ್? ಅದಕ್ಕಂತಾನೆ ನಮ್ಮ ಆಸ್ತಿ ಬಗ್ಗೆ ನಾವು ಮಾತಾಡ್ತೀವಿ ರೀ. ಮತ್ತು ನೀವು ಮಾತಾಡ್ರಪ್ಪ, ಎಲ್ಲರೂ ಊರವ್ರು ಇರಿ, ಮಾತಾಡ್ರಿ.
ಸತ್ಯಮ್ಮ ರೀ ನಮ್ಮ ಹೆಸರು. ಏನ ತಗೋಬೇಕು ಒಂದು ಇಲ್ಲ ರೀ, ನಾವು ಬದುಕಕ್ಕೆ ಆಗೋದಿಲ್ಲ. ನಮ್ಗೆ ಅದಿಷ್ಟು ಹೊಲ ಕೊಟ್ಟಿವಿ ನಮ್ಗೆ ಈಗ ಹೆಂಗ ಬದುಕಬೇಕ್ರಿ, ನಮ್ಮ ಜೀವನದ ಹೆಂಗ? ಅದ್ರ ಸಲುವಾಗಿ ನಾವು ಕೊಡಂಗಿಲ್ಲ ರೀ, ಇಲ್ಲಕ್ಕ ಭೂಮಿಯೇ ಕೊಡಂಗಿಲ್ಲ. ಮತ್ತು ನಾವು ಊರವ್ರಿಗೆ ಹೇಳಕತ್ತೀವಿ ರೀ ನಾವು ಅವ್ರು, ಮತ್ತೆ ಅವ್ರು ನೀವು ಮಾತಾಡ್ಕರಿ ಎಲ್ಲಾರು ಅಂತ ಅನ್ನಕತ್ತಾರ ರೀ. ಅವರು ಪರಿಹಾರ ಕೊಟ್ಟಿಲ್ರಿ ನಮ್ಗೆ. ಪರಿಹಾರ ಕೊಡಲ್ಲ ಅಂದ್ರೆ ನಾವು ಹೊಲ ಕೊಡಲ್ರಿ. ನಾವು ಎದಕ್ಕೆ ಕೊಡಕೊಂಬ್ರಿ? ನಮ್ಮ ಅಷ್ಟೇ ಅದು, ನಮ್ಮ ಅಕ್ಕು ನಾವು ಕೊಡಂಗಿಲ್ಲ ಅಷ್ಟೇ ರೀ. ಮತ್ತೆ ಹೆಸರು ಸತ್ಯಮ್ಮ ರೀ ನದು.
ಜಿಲ್ಲಾಡಳಿತ ವಿಮಾನ ನಿಲ್ದಾಣದ ನಿರ್ಮಾಣಕ್ಕಾಗಿ ಪರಿಸರ ಮಾಲಿನ್ಯದ ಬಗ್ಗೆ ಚರ್ಚೆ ಮಾಡಲು ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ಹಲವಾರು ವಿಷಯಗಳನ್ನು ರೈತರು ಮತ್ತು ಗ್ರಾಮಸ್ಥರು ಮಂಡನೆ ಮಾಡಿದರೆ ಆ ವಿಷಯಗಳಿಗೆ ಅವರು ಪ್ರಾಮುಖ್ಯತೆ ನೀಡಿದ ಬರೀ ಪರಿಸರದ ಬಗ್ಗೆ ಮಾತ್ರ ಮಾತನಾಡ್ರಿ ಅಂತ ಹೇಳಿದರು. ನಮ್ಮದೇನು ಮುಖ್ಯ ವಿಷಯ ಏನಿತ್ತಂದರೆ, ಜಮೀನು ಮತ್ತು ಮನೆಗಳನ್ನು ಕಳೆದುಕೊಳ್ತಕ್ಕಂಥ ರೈತರಿಗೆ ಪುನರ್ವಸತಿ ಬಗ್ಗೆ, ಪರಿಹಾರದ ಬಗ್ಗೆ ಆಗಲಿ ಮತ್ತು ಇನ್ನು ಹಲವಾರು ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ರಂತ ಅವ್ರನ್ನ ಕೇಳಿದರೆ, ಇಂದಿನ ಸಭೆಯಲ್ಲಿ ಪರಿಸರದ ಬಗ್ಗೆ ಮಾತ್ರ ಮಾತನಾಡಬೇಕು, ಅದಕ್ಕಾಗಿ ಪ್ರತ್ಯೇಕ ಒಂದು ಸಭೆಯನ್ನು ಕರಿತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದಾರೆ. ಅದಕ್ಕಾಗಿ ಇಂದಿನ ಸಭೆ ಅದು ಸಂಪೂರ್ಣವಾದ ಸಭೆ ಅಲ್ಲ ಅಂತ ಹೇಳಿ ನನ್ನ ಅನಿಸಿಕೆ ಅನಿಸ್ತದೆ. ಪರಿಹಾರದ ಬಗ್ಗೆ ನಾವೇನು ಹೇಳಿದ್ವಿ, ನಮ್ಮ ಏಗನೂರು ಗ್ರಾಮ ಈಗಾಗಲೇ ಈ YTPSನ ಪರಿಸರದಿಂದ ಅರ್ಧ ಗ್ರಾಮ ಹಾಳಾಗಿದೆ. ಮತ್ತು ಈ ನಾಳೆ ಈ ವಿಮಾನ ನಿಲ್ದಾಣ ಆದ ಮೇಲೆ ಕೂಡ ರನ್ವೇ ಆಗುವಾಗ ಧೂಳೆದ್ದು ಆ YTPSನ ಬಿದ್ದಂಥ ಬೂದಿ, ಆರು ಬೂದಿ, ಅದರ ಶಬ್ದಕ್ಕೆ ಅದರ ಹಾರುವಿಕೆಯಲ್ಲಿ ಮತ್ತು ಗ್ರಾಮದೊಳಗಡೆ ಪ್ರವೇಶ ಮಾಡಿ ಜನಗಳಿಗೆ ರೋಗ ರುಜಿನಗಳಾಗ್ಬೋದು. ಅದಕ್ಕಾಗಿ ಈಗಾಗಲೇ ಒಂದು 50 ಮನೆ, ಏಗನೂರು ಗ್ರಾಮದ 50 ಮನೆಗಳು ಆ ವಿಮಾನ ನಿಲ್ದಾಣದಲ್ಲಿ ಕಳೆದುಕೊಳ್ತಿದ್ದಾರೆ ರೈತರು. ಮತ್ತು ಅರ್ಧ ಊರು ಇಲ್ಲಿ, ಅರ್ಧ ಊರು ಇಲ್ಲಿ ಅಲ್ಲಿ ಇರೋದು ಬೇಡ, ಪೂರ್ತಿ ಗ್ರಾಮವನ್ನೇ ಸ್ಥಳಾಂತರ ಮಾಡ್ರ ಅಂತೇಳಿ ಜಿಲ್ಲಾಡಳಿತ ಗಮನಕ್ಕೆ ತಂದೀವಿ. ಅದರ ಬಗ್ಗೆ ಅವರು ಯಾವುದೇ ಪ್ರತಿಕ್ರಿಯೆ ನೀಡಿರುವುದಿಲ್ಲ. ಸತ್ಯನಾರಾಯಣ ಏಗನೂರು.
ಬೇಸಿಕಲಿ ಪ್ರೊಸೀಜರ್ ಪ್ರಕಾರ ಇಲ್ಲಿ ಅಫೆಕ್ಟೆಡ್ ವಿಲೇಜಸ್ ಅವ್ರಿಗೆ ಕೊಡಬೇಕು. ಇದು ಬೇಸಿಕಲಿ ಪಬ್ಲಿಕ್ ಹಿಯರಿಂಗು. ಸೊ ಪೇಪರಲ್ಲೂ ಹಾಕಿದ್ದೀವಿ, ನೋಟಿಫಿಕೇಷನು ಮಾಡಿದ್ದೀವಿ, ಎಲ್ಲ ಕಡೆ ನಾವು ಹಾಕಿದ್ದೀವಿ. ಬಟ್ ಅಫೆಕ್ಟೆಡ್ ವಿಲೇಜಸ್ ಅವ್ರಿಗೆ ನಾವು ಕೊಟ್ಟಿರೋದು. ಓಕೆ.
ಓಕೆ, ಇದು ಮೀಟಿಂಗ್ ಬಗ್ಗೆ ಹೇಳಿ ಸರ್, ಏನಾಯಿತು?
ಸೊ ಇವತ್ತು ರಾಯಚೂರು ಏರ್ಪೋರ್ಟ್ ಬಗ್ಗೆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ಗೆ ಪ್ರೊಸೀಜರ್ ಪ್ರಕಾರ ಒಂದು ಸಾರ್ವಜನಿಕ ಸಭೆ ಮಾಡಬೇಕು. ಪರಿಸರದ ಮೇಲೆ ಏನಾದರೂ ನೆಗೆಟಿವ್ ಇಂಪ್ಯಾಕ್ಟ್ ಆಗೋ ಬಗ್ಗೆ ಸಾರ್ವಜನಿಕರದ್ದು ಏನಾದ್ರು ಸಲಹೆ, ಟೀಕೆ, ಟಿಪ್ಪಣಿ ಏನಾದ್ರು ಇದ್ದರೆ ಅವರು ಅದನ್ನ ರೈಸ್ ಮಾಡ್ಬೋದು. ಸೊ ಓವರಾಲ್ ಪ್ರಾಜೆಕ್ಟ್ ಬಗ್ಗೆ ಮತ್ತು ಪ್ರಾಜೆಕ್ಟು ಡೀಟೇಲ್ಸ್ ಬಗ್ಗೆ ನಾವು ಸಾರ್ವಜನಿಕರಿಗೆ ಯಾರ್ಯಾರು ಬಂದಿದ್ದರು ಅವರಿಗೆ ಡೀಟೇಲಾಗಿ ನಾವು ಹೇಳಿದ್ದೀವಿ. ಅದಾದಮೇಲೆ ಪರಿಸರ ಮೇಲೆ ಈ ಏರ್ಪೋರ್ಟ್ ನಿರ್ಮಾಣದಿಂದ ಏನಾದರೂ ಒಂದು ಸಣ್ಣ ಪುಟ್ಟ ನೆಗೆಟಿವ್ ಇಂಪ್ಯಾಕ್ಟ್ ಇದ್ದರೆ ಅದನ್ನ ಮಿಟಿಗೇಟ್ ಮಾಡೋಕ್ಕೆ, ಶಮನ ಮಾಡೋಕ್ಕೆ ಏನೇನು ಕ್ರಮ ತಗೋಬೇಕು, ಕ್ರಮ ತಗೊತಾ ಇದ್ದೀವಿ, ಅದಕ್ಕೆ ಎಷ್ಟು ನಾವು ವೆಚ್ಚ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆನೂ ನಾವು ಸುದೀರ್ಘವಾಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಸೊ ತುಂಬ ಜನ ಅವರು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆನ ನಾವು ಡೀಟೇಲಾಗಿ ಪ್ರೊಸೀಡಿಂಗ್ಸ್ ಮಾಡಿಕೊಂಡು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಿಂದ ಆದಷ್ಟು ಬೇಗ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸು ತೊಗೊಂಡು ಬಂದು ಆದಷ್ಟು ಬೇಗ ಕೆಲಸನೂ ನಾವು ಸ್ಟಾರ್ಟ್ ಮಾಡ್ತೀವಿ.
ಸರ್, ಈಗ ಅದೇ ಮುಖ್ಯವಾಗಿ ಈ ಏರ್ಪೋರ್ಟ್ ಹೊರತಾಗಿಸಿ ಪೊಲ್ಯೂಷನ್ ಮಾಲಿನ್ಯ ಹಾನಿ ಬಗ್ಗೆನೇ ಜಾಸ್ತಿ ವಿಷಯಗಳು ಬಂತು.
ತುಂಬ ಜನ ಏನು ಅಂದರೆ ಏರ್ಪೋರ್ಟು ಬಿಟ್ಟು ಅಕ್ಕಪಕ್ಕ ಕೆರೆಗೆ ಕೆಮಿಕಲ್ ಫ್ಯಾಕ್ಟ್ರಿಯಿಂದ ಬರ್ತಾ ಇದೆ, ಆಮೇಲೆ RTPS YTPS ಇಂದನೂ ವ್ಯಾಪಕವಾಗಿ ಅಲ್ಲಿ ಮಾಲಿನ್ಯ ಆಗ್ತಾ ಇದೆ ಅಂತ ಈ ಸಭೆಯಲ್ಲಿ ಗಮನಕ್ಕೆ ತಂದರು. ಅದನ್ನ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಅಧಿಕಾರಿಗಳ ಮೂಲಕ ಮತ್ತು ನಮ್ಮ ಮಹಾನಗರ ಪಾಲಿಕೆ ಮೂಲಕ ಅದನ್ನ ನಾವು ಕಂಟ್ರೋಲ್ ಮಾಡ್ತೀವಿ. Okay, thank you.
Thank you.